ದೊಡ್ಡ ಮರಳವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ಮೆಹರುಜಮಾ ಮಹಮ್ಮದ್ ಇಕ್ಬಾಲ್ ರವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಕನಿಷಾ ಫಾತಿಮಾ ಇಮ್ತಿಯಾಜ್ ಆಯ್ಕೆಯಾದರು. ಈ ಕಾರ್ಯಕ್ರಮದಲ್ಲಿ ರಾಮನಗರ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ರವರು ಆಗಮಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದರು. ಇದೇ ದಿನದಂದು ಮರಳವಾಡಿ ಹೋಬಳಿಯ ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಿದ್ದರು. ಈ ಜನಸಂಪರ್ಕ ಸಭೆಗೆ ಮರಳವಾಡಿ ಹೋಬಳಿಯ ಸಾವಿರಾರು ಜನರು ಹಾಜರಿದ್ದು, ಅವರ ಸಮಸ್ಯೆಗಳನ್ನು ಶಾಸಕರಿಗೆ ಅರ್ಜಿ ಸಮೇತ ಸಲ್ಲಿಸಿದರು.
ಬಿಡೋಣ, ನಿಂತ್ಕೊಳ್ಳೋಣ, ನಿಂತ್ಕೊಳ್ಳಿ ಬಿಡ್ತೀನಿ.
ಜನರ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸುವ ಪ್ರಯತ್ನವನ್ನು ಮಾಡಿದರು.
ಹಿಂದೆ ಇರ್ಬೇಕಲ್ಲೇ.
ಮರಳವಾಡಿ ಹೋಬಳಿಯ ಭಾಗದಲ್ಲಿ ಕೆಟ್ಟು ನಿಂತಹ ಶುದ್ಧ ನೀರಿನ ಘಟಕಗಳ ರಿಪೇರಿಗಾಗಿ ಹಣವನ್ನು ಕೂಡ ಮಂಜೂರು ಮಾಡಿದರು. ಈ ಭಾಗದ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗಾಗಿ ಹಣವನ್ನು ಕೂಡ ಬಿಡುಗಡೆ ಮಾಡುವುದಾಗಿ ತಿಳಿಸಿದರು.
ಬಿಡೋಣ, ನಿಂತ್ಕೊಳ್ಳೋಣ, ನಿಂತ್ಕೊಳ್ಳಿ ಬಿಡ್ತೀನಿ.